Shekhar Shiv ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು. ಇವತ್ತು ನಾವು ತಲಶ್ಶೇರಿ ಚಿಕನ್ ಕರಿಯನ್ನು ಮಾಡ್ತಿದ್ದೇವೆ. ಅದರ ರೆಸಿಪಿಯನ್ನು ನಿಮಗೆ ತೋರಿಸ್ತಿದ್ದೇವೆ ಹೇಗೆ ಮಾಡೋದಂತ. ಬನ್ನಿ. ಈಗ ಒಂದು ಕಿಲೋ ಚಿಕ್ ಒಂದು ಕಿಲೋ ಚಿಕನ್ ತಗೊಂಡಿದ್ದೇವೆ. ಅದಕ್ಕೆ ಒಂದು ಸ್ಪೂನು ಅರಶಿನ ಹುಡಿ, ಒಂದು ಸ್ಪೂನು ಮೆಣಸಿನ ಹುಡಿ, ಹಾಗೆ ಒಂದು ಸ್ಪೂನ್ ಟೀ ಸ್ಪೂನು ಉಪ್ಪು. ಇದು ಮ್ಯಾಗ್ನೇಟ್ ಮಾಡಿ ಇಡೋದು. ಇದನ್ನು ಒಂದು ಅರ್ಧ ಗಂಟೆ ನಾವು ಮ್ಯಾಗ್ನೇಟ್ ಮಾಡಿ ಇಡೋದು ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಇದನ್ನು ಒಂದು ಅರ್ಧ ಗಂಟೆ ನಾವು ಹಾಗೆ ಇಡುವ. ಇದನ್ನು ಅರ್ಧ ಗಂಟೆ ಹಾಗೆ ಇಡುವ. ಒಳ್ಳೆ ಮಸಾಲ ಎಳೀತದೆ. ಈಗ ಬೆಳ್ಳುಳ್ಳಿ ಹತ್ತು ಪೀಸ್ ಬೆಳ್ಳುಳ್ಳಿ ಉಂಟು, ಒಂದು ಇಂಚಿನಷ್ಟು ಇಂಚ್ ಶುಂಠಿ, ಮತ್ತು ಎಂಟು ಗ್ರೀನ್ ಚಿಲ್ಲಿ, ಹಾಗೆ ಒಂದು ಟೀ ಸ್ಪೂನು ಬ್ಲ್ಯಾಕ್ ಪೆಪ್ಪರ್, ಎರಡು ಟೀ ಸ್ಪೂನು ಕೊರಿಂಡರ್ ಸೀಡ್ಸ್, ಒಂದು ಸ್ಪೂನು ಜೀರಾ, ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಕಪ್ಪಿನಷ್ಟು, ಒಂದು ಕಪ್ಪು ಅಂತೆ ಅಂತೆ ಸೊಪ್ಪು ಅಂದರೆ ಮಿಂಟ್. ಇದನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ಇದನ್ನು ಈಗ ಚೆನ್ನಾಗಿ ರುಬ್ಬಿಕೊಳ್ತೇನೆ ನಾನು. ಹೇಳ್ತೇನೆ, ಜಾಸ್ತಿ ಹಾಕಬಾರ್ದು, ನೀರು ಹಾಕಬಾರ್ದು, ಸ್ವಲ್ಪ ದಪ್ಪ ಆಗಿರಬೇಕು ಸ್ವಲ್ಪ. ಹಾಂ, ಈಗ ನಾವು ಒಂದು ಕಡಾಯಿ ತಗೊಳ್ತೇವೆ, ಫ್ರೈ ಪಂಡಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಎಣ್ಣೆ ತಗೊಂಡು, ಈಗ ನಾನು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ, ಯಾವುದೇ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಇದಕ್ಕೆ ಫಸ್ಟಿಗೆ ಸ್ವಲ್ಪ ಗರಂ ಮಸಾಲೆ, ಏಲಕ್ಕಿ ಏಲಕ್ಕಿ ಒಂದು ಆರು ಪೀಸು, ಸ್ವಲ್ಪ ಚಕ್ಕೆ, ಒಂದು ಟೀ ಸ್ಪೂನ್ ಜೀರಾ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಈಗ ನಾಲ್ಕು ಪೀಸ್ ನೀ ನೀರುಳ್ಳಿ ತಗೊಳ್ತೇನೆ, ಎರಡು ಪೀಸು ಟೊಮೆಟೊ ತಗೊಳ್ತೇನೆ. ಈಗ ಎಣ್ಣೆ ಬಿಸಿ ಆಯಿತು, ಎಣ್ಣೆಗೆ ಹಾಕ್ತಿದ್ದೇನೆ. ಮೊದಲು ನೀರುಳ್ಳಿ ಹಾಕಬೇಕು. ನೀರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕೋದು. ಸ್ವಲ್ಪ ಬ್ರೌನ್ ಕಲರ್ ಬಂದಾಗ ಟೊಮೆಟೊ ಹಾಕಬೇಕು.
ಹಾಂ, ಈಗ ನಾ ಆನಿಯನ್ ಒಳ್ಳೆ ಫ್ರೈ ಆಗಿದೆ, ಈಗ ಬ್ರೌನ್ ಕಲರ್ಗೆ ಬಂದಿದೆ. ಈಗ ಟೊಮೊಟೊ ಹಾಕ್ತಿದ್ದೇನೆ. ಟೊಮೊಟೊ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು ಒಳ್ಳೆ. ಈಗ ಒಂದು ಟೀ ಸ್ಪೂನು ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ಅರಿಶಿನ ಹುಡಿ ಹಾಕಿ ಮಿಕ್ಸ್ ಮಾಡಬೇಕು ಒಳ್ಳೆ. ಈಗ ಟೊಮೊಟೊ ಎಲ್ಲ ಸರಿ ಮಿಕ್ಸ್ ಆಯಿತು. ಈಗ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಟೇಸ್ಟಿಗೆ ತಕ್ಕ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಉಪ್ಪು.
ಹಾಂ.
ಈಗ ಚಿಕನನ್ನು ಸರಿಯಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ದೇನೆ. ಈಗ ಒಂದು ಸ್ವಲ್ಪ ಹೊತ್ತು ಒಳ್ಳೆ ಬೇಯಲಿಕ್ಕೆ ಮುಚ್ಚಲಾಗ್ತದೆ. ಈಗ ನೋಡಿ, ತಲಶ್ಶೇರಿ ಚಿಕನ್ ರೆಡಿಯಾಗಿದೆ. ಇದನ್ನು ಗೀ ರೈಸ್, ಯಾವ ರೈಸಿಂದ ಕೂಡ ತಿನ್ಬೋದು, ಒಳ್ಳೆ ಟೇಸ್ಟ್ ಆಗ್ತದೆ. ಚಪಾತಿ ಗಿಪಾತಿ ತುಂಬ ಟೇಸ್ಟ್ ಆಗಿದೆ, ಒಳ್ಳೆ ಬೆಂದಿದೆ, ಸೂಪರ್ ಟೇಸ್ಟ್ ಆಗಿದೆ, ಭಾಳ ಒಳ್ಳೆ ಟೇಸ್ಟ್ ಆಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ.
Like and subscribe.